Hello everyone, welcome back to Seenu Priya's kitchen. ಇವತ್ತು ನಾವು ಅವಲಕ್ಕಿ ಮಿಕ್ಸ್ಚರ್ನ ಮಾಡ್ತಾಯಿದ್ದೀವಿ. ಇದನ್ನು ಅವಲಕ್ಕಿ ಚೂಡ ಅಂತಲೂ ಕರೀತಾರೆ ಹಾಗೂ ಅವಲಕ್ಕಿ ಖಾರ ಅಂತಲೂ ಕರೀತಾರೆ. ಇದು ನಿಮಗೆ ಸಂಜೆ ಸ್ನ್ಯಾಕ್ಸ್ಗೆ ಅಥವಾ ಊಟದ ಜೊತೆ ನೆಂಚ್ಕೊಳ್ಳೋಕ್ಕೆ ಸಖತ್ತಾಗಿರುತ್ತೆ. ಹಾಗೆ ಇದನ್ನು ಮಾಡೋಕ್ಕೆ ಹೆಚ್ಚು ಸಮಯನೂ ತಗೊಳ್ಳೋದಿಲ್ಲ. ನೀವು ಅಂದ್ಕೊಂಡಿದ್ದ ತಕ್ಷಣ ವಿತಿನ್ ಫೈವ್ ಮಿನಿಟ್ಸಲ್ಲೇ ಮಾಡ್ಕೋಬೋದು.
ಸೂಪರ್ ಇದೆ. ನಿಮ್ಮನೇಲೂ ಈ ಥರ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಮಾಡಿಕೊಂಡು ತಿನ್ನಿ. ಕರುಮ್ ಕರಿಯಂಗಾಗಿ ಇದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
Thank you.
Thank you.
ಬನ್ನಿ ಈಗ ಇದನ್ನು ಹೇಗೆ ಮಾಡೋದು ಹಾಗೂ ಇದಕ್ಕೆ ಬೇಕಾಗಿರೋ ಸಿಂಪಲ್ ಆಗಿರೋ ಇಂಗ್ರೀಡಿಯೆಂಟ್ಸ್ನ ನೋಡ್ಕೊಂಬರೋಣ. ಇಲ್ಲಿ ನಾವು ಸ್ವಲ್ಪ ಅವಲಕ್ಕಿ ತೊಗೊಂಡ್ರು ಅದಕ್ಕೆ ಡಬಲ್ ಮಿಕ್ಸ್ಚರ್ ನಿಮಗೆ ರೆಡಿ ಆಗುತ್ತೆ. ನಾನಿಲ್ಲಿ ಕಾಲು ಕೆ ಜಿ ಆಗೋಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಈ ಕಾಲು ಕೆ ಜಿಗೆ ನಮಗೆ ಅರ್ಧ ಕೆ ಜಿ ಆಗೋಷ್ಟು ಮಿಕ್ಸ್ಚರ್ ರೆಡಿ ಆಯಿತು. ಈ ಅವಲಕ್ಕಿ ಜೊತೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಚೆಚ್ಚಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಜಾಸ್ತಿನೇ ಬೆಳ್ಳುಳ್ಳಿನ ತೊಗೊಳ್ಳಿ, ಅದು ಎಣ್ಣೆಲಿ ಬಿದ್ದಾಗ ನಿಮಗೆ ಸಕ್ಕತ್ತಾಗಿರುತ್ತೆ. ಇಲ್ಲಿ ನಾನು ಒಣ ಕೊಬ್ಬರಿನ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಬ್ಬೊಬ್ಬರಿಗೆ ಕೊಬ್ಬರಿ ಇಷ್ಟ ಆಗಲ್ಲ, ಬೇಡ ಅಂದರೆ ನೀವು ಇದನ್ನು ಸ್ಕಿಪ್ ಮಾಡ್ಕೋಬಹುದು. ಸೊ ನನಗೆ ತುಂಬ ಇಷ್ಟ ಅಂತ ಈ ಕೊಬ್ಬರಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಕಪ್ ಆಗೋಷ್ಟು ಕಡಲೆಪಪ್ಪು ತೊಗೊಂಡಿದ್ದೀನಿ. ಒಂದು ದೊಡ್ಡ ಕಪ್ಪಲ್ಲಿ ಕಡಲೆ ಬೀಜನ ತೊಗೊಂಡಿದ್ದೀನಿ. ಕಡಲೆ ಬೀಜ ಇದರಲ್ಲಿ ಮೇಯ್ನ್ ಪಾರ್ಟ್ ಅಂತಲೇ ಹೇಳ್ಬೋದು. ಸೊ ಕಡಲೆ ಬೀಜನ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ. ಅದ್ರ ಜೊತೆಗೆ ನಾನು ಇಲ್ಲಿ ಹಸಿ ಕರ್ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ ಒಂದು ಕಪ್ ಆಗೋಷ್ಟು. ನಿಮ್ಮ ಹತ್ರ ಹಸಿ ಕರ್ಬೇವಿನ ಸೊಪ್ಪಿಲ್ಲ ಒಣಗಿರೋದನ್ನ ಯೂಸ್ ಮಾಡ್ಕೋಬಹುದು. ಜೊತೆಗೆ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಖಾರನ ಒಂದು ಒಂದು ಟೇಬಲ್ ಸ್ಪೂನ್ನ ತೊಗೊಂಡಿದ್ದೀನಿ. ಸೊ ಈಗ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ವಿತಿನ್ ಟೂ ತ್ರೀ ಮಿನಿಟ್ಸಲ್ಲಿ ಹೇಗೆ ನಾವು ಅವಲಕ್ಕಿ ಮಿಕ್ಸ್ಚರ್ನ ಮಾಡೋದಂತ ನೋಡ್ಕೊಂಬರೋಣ. ಇದಂತೂ ಸಖತ್ ಕ್ರಿಸ್ಪಿ ಹಾಗೂ ಟೇಸ್ಟಿಯಾಗಿರುತ್ತೆ. ಖಂಡಿತ ನಿಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ಮೊದಲಿಗೆ ನಾನು ಇಲ್ಲಿ ಬಾಣಲಿನ ಇಟ್ಕೊಂಡು ಸ್ಟವ್ ಆನ್ ಮಾಡಿಕೊಂಡು ಅದಕ್ಕೆ ಅರ್ಧ ಲೀಟ್ರ್ ಆಗೋಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಎಣ್ಣೆ ಚೆನ್ನಾಗಿ ಬಾಯ್ಲ್ ಆಗಬೇಕು, ಇಲ್ಲಾಂದರೆ ಅವಲಕ್ಕಿ ನೀವು ಹಾಕಿದ ತಕ್ಷಣ ಅದು ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಸೊ ನೀವು ತಿನ್ನೋಕ್ಕೂ ಕೂಡ ಚೆನ್ನಾಗಿರೋದಿಲ್ಲ. ಸೊ ಇದನ್ನು ನೀವು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ಸೊ ಈಗ ನಾವು ಹಳ್ಳಿಗೆ ಬಂದಿದ್ದೀವಿ. ಸೊ ಇಲ್ಲಿ ಈವ್ನಿಂಗ್ ಟೀ ಕುಡ್ಕೊಂಡು ಸೊ ಈ ಅವಲಕ್ಕಿ ಮಿಕ್ಸ್ಚರ್ನ ತಿನ್ಕೊಂಡು ಸಕ್ಕತ್ತಾಗಿರುತ್ತಲ್ವ. ಸೊ ಅದಕ್ಕೋಸ್ಕರ ನಾವು ಸಡನ್ ಪ್ಲ್ಯಾನ್ ಮಾಡಿ ಈ ಅವಲಕ್ಕಿ ಮಿಕ್ಸ್ಚರ್ನ ಮಾಡ್ತಾಯಿದ್ದೀವಿ. ಸೊ ನೀವು ಕೂಡ ಟ್ರೈ ಮಾಡಿ, ನಿಮಗೂ ಕೂಡ ಸಖತ್ ಇಷ್ಟ ಆಗುತ್ತೆ. ಸೊ ಮಿಕ್ಸ್ಚರ್ ಕಾಯೋಕ್ಕೆ ಎಣ್ಣೆನ ಇಟ್ಟಿದ್ದೀವಿ. ಅದ್ರ ಪಕ್ಕ ನಾವು ಮಿಕ್ಸ್ಚರ್ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಒಂದು ದೊಡ್ಡ ಬೌಲ್ನ ಇಟ್ಕೊಂಡು ಮಿಕ್ಸ್ಚರ್ ಎಣ್ಣೆಗೆ ಹಾಕಿ ಎತ್ತಕ್ಕೆ ಒಂದು ಜಾಲರ ಹಾಗೂ ಇನ್ನೊಂದು ಬೋಂಡ ಎತ್ತಾರಲ್ವ, ಅದನ್ನು ತೊಗೊಂಡಿದ್ದೀನಿ. ಸೊ ಜಾಲರ ಯಾಕೆ ತೊಗೊಂಡಿದ್ದೀನಿ ಅಂದರೆ ಇದರಲ್ಲಿ ಆಗಿಲ್ಲ ಅಂದರೆ ಅದರಲ್ಲಿ ಯೂಸ್ ಮಾಡೋಣ ಅಂತ. ಸೊ ಒಂದೇ ಒಂದು ಅವಲಕ್ಕಿನ ಬಿಟ್ಟು ನೋಡ್ತಾ ಇದ್ದೀವಿ ಎಣ್ಣೆಯಲ್ಲಿ. ಆಲ್ರೆಡಿ ಎಣ್ಣೆ ಬಾಯ್ಲ್ ಆಗಿದೆ. ನಾವು ಅವಲಕ್ಕಿ ಬಿಟ್ಟ ತಕ್ಷಣ ಅದು ಎಣ್ಣೆಯಲ್ಲಿ ಮೇಲೆ ಬರಬೇಕು, ಆಗ ಎಣ್ಣೆ ಬಾಯ್ಲ್ ಆಗಿದೆ ಅಂತ ಅರ್ಥ. ನೋಡಿ, ಈ ಥರ ನಾವು ಹಾಕಿದ ತಕ್ಷಣವೇ ಅವಲಕ್ಕಿ ಮೇಲೆ ಬರಬೇಕು, ಒಳಗಡೆ ಹೋದರೆ ಅದು ಗಟ್ಟಿಯಾಗಿಬಿಡುತ್ತೆ. ಸೊ ಈಗ ಎಣ್ಣೆ ಚೆನ್ನಾಗಿ ಬಾಯ್ಲ್ ಆಗಿದೆ. ಈಗ ನಾವು ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಎಣ್ಣೆಗೆ ಹಾಕಿ ಎತ್ಕೊಂಡ್ಬಿಡ್ಬೇಕಷ್ಟೇ. ಸೊ ಅಷ್ಟು ಎಣ್ಣೆ ಬಾಯ್ಲ್ ಆಗಿರಬೇಕು. ಸೊ ಎಣ್ಣೆ ಬಾಯ್ಲ್ ಆದಮೇಲೆ ಒಂದು ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು ನೀವು ಎಲ್ಲನ ಎಣ್ಣೆಗೆ ಹಾಕಿ ತಗೊಳ್ಬೇಕು. ಈಗ ಸ್ವಲ್ಪ ಸ್ವಲ್ಪನೇ ನಾನು ಅವಲಕ್ಕಿನ ಹಾಕಿ ತಗೊಳ್ತಾ ಇದ್ದೀನಿ. ನೀವು ಕೂಡ ಸ್ವಲ್ಪನೇ ಹಾಕಿ, ಯಾಕೆಂದರೆ ನೀವು ಒಂದು ಹಿಡಿಯಷ್ಟು ಹಾಕಿದ್ರೂ ಬಾಣಲಿ ತುಂಬ ಆಗಷ್ಟು ಅವಲಕ್ಕಿ ಬರುತ್ತೆ. ಸೊ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಅವಲಕ್ಕಿನೇ ಹಾಕಿ ಈ ಥರ ತೆಗೆದಿಟ್ಕೊಳ್ಳಿ. ಹಾಗೆ ಅವಲಕ್ಕಿ ನೀವು ಸ್ವಲ್ಪ ಜಾಸ್ತಿ ಹೊತ್ತು ಬಿಡೋ ಹಾಗಿಲ್ಲ, ಯಾಕೆಂದರೆ ಅದು ಬ್ರೌನ್ ಕಲರ್ ಆಗಿಬಿಡುತ್ತೆ, ಆಗ ಅಷ್ಟು ನಿಮಗೆ ಟೇಸ್ಟ್ ಸಿಗೋದಿಲ್ಲ. ಸೊ ನೀವು ಹಾಕಿದ ತಕ್ಷಣವೇ ಬೇಗ ಬೇಗ ಎತ್ಕೊಂಬಿಡಿ. ಅದಾದ ನಂತರ ನಾವಿಲ್ಲಿ ಕಡಲೆ ಬೀಜನ ಎಣ್ಣೆಗೆ ಹಾಕಿ ಎತ್ಕೊತಾ ಇದ್ದೀವಿ. ನೋಡಿ, ಸ್ವಲ್ಪ ಸ್ವಲ್ಪ ಕಡಲೆ ಬೀಜನೇ ಹಾಕಿ ಎತ್ಕೊತಾ ಇದ್ದೀನಿ. ಕಡಲೆ ಬೀಜನ ನೀವು ಹಾಕಿದ ನಂತರ ಇಲ್ಲಿ ಕಡಲೆಪಪ್ಪನ್ನ ನಾನು ಹಾಕ್ಕೊತಾ ಇದ್ದೀನಿ. ಕಡಲೆಪಪ್ಪು ಸಹ ನೀವು ಹಾಕಿ ಒಂದು ಸ್ವಲ್ಪ ಫ್ರೈ ಅನಿಸಿದ ತಕ್ಷಣವೇ ನೀವು ಎತ್ಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಅದು ಬ್ಲ್ಯಾಕ್ ಆದರೆ ನಿಮಗೆ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಸೊ ಕಡಲೆಪಪ್ಪು ಆಯಿತು, ಕಡಲೆ ಬೀಜನೂ ಆಯಿತು. ಈಗ ನಾವು ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀವಿ. ಬೆಳ್ಳುಳ್ಳಿ ಇಲ್ಲಿ ನಾನು ಸ್ವಲ್ಪ ತೊಗೊಂಡಿದ್ದೀನಿ, ಇನ್ನು ಸ್ವಲ್ಪ ಜಾಸ್ತಿ ತೊಗೋಬೇಕಿತ್ತು. ನೀವು ಒಂದು ಸ್ವಲ್ಪ ಜಾಸ್ತಿ ತೊಗೊಂಡು ಸ್ವಲ್ಪ ಚಚ್ಚಿಕೊಂಡು ಇದನ್ನು ನೀವು ಎಣ್ಣೆಲಿ ಹಾಕ್ಕೋಬೇಕು, ಆಗಲೇ ನಿಮಗೆ ಒಳ್ಳೆ ಟೇಸ್ಟ್ ಸಿಗುತ್ತೆ. ನೋಡಿ, ಈ ಥರ ಸ್ವಲ್ಪ ಅದು ಎಣ್ಣೆಲಿ ಫ್ರೈ ಆಗಿ ಬ್ರೌನ್ ಕಲರ್ ಆಗಬೇಕು. ನಿಮಗೆ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಸಿಕ್ಕರೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಈಗ ನಾನು ಒಣ ಕೊಬ್ಬರಿನ ಹಾಕಿ ತಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಸ್ವಲ್ಪ ಬ್ರೌನ್ ಕಲರ್ ಆದರೆ ನಿಮ್ಗೆ ತಿನ್ನೋಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಾದ ನಂತರ ಈಗ ಕರಿಬೇವನ್ನ ಹಾಕ್ಕೊಳ್ಳೋಣ. ಹಾಕಿ ಹಂಗೆ ಎತ್ಕೊಬಿಡಬೇಕು. ಕರಿಬೇವನ್ನ ಇದರಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ನಮ್ಮ ಮಿಕ್ಸ್ಚರ್ ರೆಡಿ ಆಯಿತು. ನೋಡಿ, ಇಷ್ಟೇ ಸಿಂಪಲ್, ತುಂಬ ಈಸಿಯಾಗಿ ನೀವು ಅವಲಕ್ಕಿ ಮಿಕ್ಸ್ಚರ್ನ ಮಾಡ್ಕೊಬಿಡ್ಬಹುದು. ಈಗ ಲಾಸ್ಟ್ ಆ್ಯಂಡ್ ಫೈನಲ್ ಉಪ್ಪು ಮತ್ತು ಖಾರನ ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಹಾಂ
ಉಪ್ಪು ಮತ್ತು ಖಾರ ಹಾಕಾಯಿತು. ಸೊ ನೀವು ಹೀಗೆ ಪ್ಲೇಟ್ನ ಕ್ಲೋಸ್ ಮಾಡಿ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬಹುದು.
ಆನ್ ಮಾಡ್ಕ ಅಲ್ಲಿ ಉಪ್ಪು ಖಾರ ಡಬ್ಬ ನೋಡ್ಕೊಂಡು.
ಇಲ್ಲಾಂದರೆ ಈ ಥರ ಜಾಲರದಲ್ಲಿ ನಿಧಾನವಾಗಿ ತಿರುಗಿಸ್ಕೊಟ್ಟು ಮಿಕ್ಸ್ ಮಾಡ್ಕೋಬೋದು. ಹೀಗೆ ನೀವು ತಿರುಗಿಸ್ಕೊಟ್ಟಾಗ ಅದು ಪುಡಿ ಆಗೋ ಚಾನ್ಸ್ ಇದೆ. ಸೊ ಹಾಗಾಗಿ ನೀವು ಬೆಟರು ಸ್ವಲ್ಪ ದೊಡ್ಡ ಬಟ್ಲು ತೊಗೊಂಡು ಅದ್ರ ಮೇಲೆ ಪ್ಲೇಟ್ ಕ್ಲೋಸ್ ಮಾಡಿ ನಾವು ಮೊದಲು ತೋರಿಸಿರೋ ಥರ ನೀವು ಮಿಕ್ಸ್ ಮಾಡ್ಕೋಬೋದು ನಿಧಾನವಾಗಿ. ನೋಡಿ, ಈಗ ನಮ್ಮ ಅವಲಕ್ಕಿ ಮಿಕ್ಸ್ಚರ್ ರೆಡಿಯಾಗಿದೆ. ಇದು ಸಖತ್ ಕ್ರಿಸ್ಪಿ ಹಾಗೂ ಸಖತ್ ಟೇಸ್ಟಿಯಾಗಿರುತ್ತೆ.
ಸಾಕು, ಇದನ್ನೇ ಹಾಕೋಣ. ಹಾಂ, ಹಂಗೆ.
ನಿಮ್ಮ ಸಂಜೆ ಸ್ನ್ಯಾಕ್ಸ್ಗೆ ಟೀ ಜೊತೆಗೆ ಅಥವಾ ಊಟದ ಜೊತೆ ನೆಂಚ್ಕೊಳ್ಳೋಕ್ಕೆ ಸಖತ್ತಾಗಿರುತ್ತೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ಈಗ ನಮ್ಮ ಧ್ರುವನ ರಿವ್ಯೂ ಈ ಮಿಕ್ಸ್ಚರ್ ಹೇಗಿದೆ ಅಂತ ಕೇಳ್ಕೊಂಬರೋಣ ಬನ್ನಿ.
ಸೂಪರ್ ಇದೆ. ನಿಮ್ಮನೇಲೂ ಈ ಥರ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಮಾಡಿಕೊಂಡು ತಿನ್ನಿ. ಕರುಮ್ ಕರಿಯಾಗಿ ಇದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
Thank you.
Thank you.
ಹಿಂಗೆ.